ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಂದು ವಿಡಿಯೋ ಅಪ್ಡೇಟ್ಗೆ ಸ್ವಾಗತ. darshan ರವರ ಸಿನಿಮಾ ಕೆರಿಯರ್ ಮುಗ್ದೋಯ್ತಾ? darshan ಸಿನಿಮಾ ಇಂಡಸ್ಟ್ರಿಗೆ ವಿದಾಯ ಹೇಳ್ಬಿಟ್ರ? ಹಾಗಂತ ನಾನು ಹೇಳ್ತಾ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ಸೋಷಿಯಲ್ ಮೀಡಿಯಾ ಚಾನೆಲ್ಗಳು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ಗುರು. ಇವತ್ತು ನಿಮ್ಮ ದುನಿಯಾ, ಇವತ್ತು ನಿಮ್ಮ ದುನಿಯಾ ಮಾತಾಡೋ ಟೈಮ್ ಸಿಕ್ಕಿದೆ, ಮಾತಾಡಿ. ಇನ್ನು ಏನೇನು ಹೇಳ್ತೀರಾ ಎಲ್ಲ ತರನು ಹೇಳಿ. ಒಂದು ಒಂದ್ ಮಾತು ಹೇಳ್ತೀನಿ ಗುರು, ಏನ್ ಗೊತ್ತಾ? ದುನಿಯಾ ಇವತ್ ನಿಮ್ದಾಗಿದೆ, ನಾಳೆ ಬೇರೆಯವ್ರದ್ದು ಆಗುತ್ತೆ. ಅವ್ರಿಗೂ ಟೈಮ್ ಬರುತ್ತೆ. ಎಲ್ಲದಕ್ಕೂ, ಪ್ರತಿ ಒಂದು ಅಂಶಕ್ಕೂ, ಪ್ರತಿ ಒಂದು ಘಟನೆಗೂ, ಪ್ರತಿ ಒಂದು ಮಾತಿಗೂ ಉತ್ತರ ಕೊಡೋದಕ್ಕೆ ಬಂದೇ ಬರ್ತಾರೆ. ಅವ್ರದ್ದು ದುನಿಯಾ ಸ್ಟಾರ್ಟ್ ಆಗತ್ತೆ. ಸ್ಟಾರ್ಟ್ ಆಗೋ ಲೆವೆಲ್ ಯಾವ ತರ ಇರುತ್ತೆ ಅಂದ್ರೆ ಮುಟ್ಟು ನೋಡ್ಕೋಬೇಕು, ಆ ಲೆವೆಲ್ಗೆ ಕೊಡ್ತಾರೆ. ವೇಟ್ ಮಾಡ್ತಾ ಇರಿ. ಅಭಿಮಾನಿಗಳಂತೂ ಸಿಕ್ಕಾಪಟ್ಟೆ ವೇಟ್ ಮಾಡ್ತಾ ಇದ್ದಾರೆ. ಕೊಡ್ತಾರೆ ಗುರು, ಟೈಮ್ ಬರುತ್ತೆ, ಬಂದೇ ಬರುತ್ತೆ. ಮನುಷ್ಯ ಒಂದ್ಸಾರಿ ಬಿದ್ದಾದ್ಮೇಲೆ ತಿರ್ಗಾ ಮತ್ತೆ ಮತ್ತೆ ಅದೇ ವಿಷಯವಾಗಿ ಕೆದಕಿ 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 ಹೊಡಿತಾ ಇದ್ದೀರಾ, ಹೊಡೀರಿ. ಅದಕ್ಕೆ ಹೇಳಿದ್ದು ನಿಮ್ ಟೈಮು, ಅವ್ರಿಗೂ ಒಂದ್ ಟೈಮ್ ಬರುತ್ತೆ. ಚಕ್ರ, ಕಾಲಚಕ್ರ. ಇಷ್ಟೆಲ್ಲ ಮಾತಾಡೋ ಅವಶ್ಯಕತೆ ಕೂಡ ಇಲ್ಲ, ಆದ್ರೂ ಯಾಕೆ ಮಾತಾಡ್ತಾ ಇದ್ದೀರಾ ಅಂತ ನನಗೂ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಮಾತಾಡ್ತಾ ಇದ್ದೀರಾ, ತುಂಬಾ ಓವರ್ ಆಗಿ ಮಾತಾಡ್ತಾ ಇದ್ದೀರಾ, ತುಂಬಾ ಎಲ್ಲೆಲ್ಲಿಗೋ ಎಳ್ಕೊಂಡು ಹೋಗ್ತಾ ಇದ್ದೀರಾ. ಆದ್ರೂ ಎಲ್ಲನೂ ಕೂಡ ಅಭಿಮಾನಿಗಳು ಪ್ಲಸ್ darshan ಫ್ಯಾಮಿಲಿ ಎಲ್ಲನೂ ಸಹಿಸ್ಕೊಂತಾ ಇದ್ದಾರೆ. ಮಾಡಿ. ಮತ್ತೆ ಸ್ನೇಹಿತರೆ, ಮತ್ತೆ ಅಭಿಮಾನಿಗಳೇ, darshan ಅಭಿಮಾನಿಗಳೇ, ನಿಮಗೇನು ಅನಿಸ್ತಿದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಫೆಬ್ರವರಿ ಹದ್ನಾಲ್ಕಕ್ಕೆ ಏನಾಗುತ್ತೆ, ಅದಕ್ಕಿಂತ ಮುಂಚಿತವಾಗಿ ಏನೇನ್ ಅಪ್ಡೇಟ್ ಸಿಗುತ್ತೆ ಎಲ್ಲನೂ ಕೂಡ ಅದಕ್ಕೆ ಬರ್ತೀನಿ. ನಮಸ್ಕಾರ.